I P L twenty twenty six ಅಲ್ಲಿ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಏನೆಲ್ಲ ಇದ್ದಾವೆ ಗೊತ್ತಾ? ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನಲೂ ಶೇರ್ ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗುರು. ಫಸ್ಟ್ ಅಪ್ಡೇಟ್ Virat Kohli ಅವರ ಕಡೆಯಿಂದ ಒಂದು ಸೂಪರ್ಬ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ವಿರಾಟ್ ನಿನ್ನೆ ಒಂದು ಟ್ವೀಟ್ ಮಾಡಿದ್ರು. ಆ ಒಂದು ಟ್ವೀಟ್ ನೋಡಕಿಸಿ ಸಾಕಷ್ಟು ಆ ಸಾಕಷ್ಟು ವಿರಾಟ್ ಫ್ಯಾನ್ಸ್ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಥಿಂಕ್ ಮಾಡಿದ್ರು. ವಿರಾಟ್ ಕ್ಲಾರಿಫೈ ಮಾಡಿದರೆ ಆ ಒಂದು O D I World Cup twenty twenty seven ಪಕ್ಕ ಆಡೇ ಆಡ್ತಾರೆ ಅಂತೇಳಿ. ಆದ್ರೆ ರಿಯಾಲಿಟಿ ಏನಪ್ಪಾ ಅಂದ್ರೆ, ಆ ಒಂದು ಟ್ವೀಟ್ ಇಂದ ಒಂದು ರಹಸ್ಯ ಇದೆ. ಆಕ್ಚುಲಿ ವಿರಾಟ್ ಆ ಒಂದು ಟ್ವೀಟ್ ಮಾಡಿದ್ದು ಆ ಒಂದು ಆಡ್ ಪ್ರಮೋಷನ್ ಗೋಸ್ಕರ. ಸೊ ಆ ಒಂದು ಟ್ವೀಟ್ ಮಾಡಿದ ವಿತ್ ಆಫ್ ಅವರ್ಸ್ ಅಲ್ಲಿ ಆ ಒಂದು ಆಡ್ ವಿಡಿಯೋನ ವಿರಾಟ್ ಪೋಸ್ಟ್ ಮಾಡಿದರೆ. ಯಾವಾಗ ಆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ರು, ಸಾಕಷ್ಟು Virat Kohli ಫ್ಯಾನ್ಸ್ ಡಿಸಪಾಯಿಂಟ್ಮೆಂಟ್ ಆಗಿದ್ದಾರೆ. ಸೊ ಈ ಒಂದು ಟ್ವೀಟ್ ಜಸ್ಟ್ ಆಡ್ಗೋಸ್ಕರನ ಟ್ವೀಟ್ ಮಾಡಿದಾರೆ ಅಂತೇಳಿ. ಸೊ ಡಿಸಪಾಯಿಂಟ್ ಆಗಿದ್ರು, ಬಟ್ ಟೆನ್ಷನ್ ಪಡುವಂತಹ ಅವಶ್ಯಕತೆ ಇಲ್ಲ. ವಿರಾಟ್ ಆಲ್ ಸೆಟ್, ಆ ಒಂದು O D I World Cup twenty twenty seven ಪಕ್ಕ ಆಡೇ ಆಡ್ತಾರೆ. ಇದು ಕ್ಲೋಸ್ ಆಗಿ ನಮ್ಮ ಬಿ ಸಿ ಸಿ ಐ ಅವರ ಸೋರ್ಸ್ ಇಂದ ಬಂದಂತಹ ಇನ್ಫಾರ್ಮೇಶನ್. ನೆಕ್ಸ್ಟ್ ಅಪ್ಡೇಟ್, ನಿನ್ನೆ Virat Kohli ಅವರು ಫಾರ್ the first time, ಅಂದ್ರೆ ಆ ಒಂದು I P L twenty twenty five ಆದ್ಮೇಲೆ ನಾವು ಫಸ್ಟ್ ಟೈಮ್ ವಿರಾಟ್ ಅವರ ಆ ಒಂದು ಬ್ಯಾಟಿಂಗ್ ನೋಡಿದ್ದು, ಅಂದ್ರೆ ನೆಟ್ ಪ್ರಾಕ್ಟೀಸ್ ವಿಡಿಯೋ ನೋಡಿದ್ದು. ಸೊ ಈ ಒಂದು ನೆಟ್ ಪ್ರಾಕ್ಟೀಸ್ ಹೇಗಿತ್ತಪ್ಪ ಅಂದ್ರೆ, ವಿರಾಟ್ ಬರೋಬ್ಬರಿ ನಲವತ್ತು ನಿಮಿಷ ಆ ಒಂದು ನೆಟ್ ನಲ್ಲಿ ಪ್ರಾಕ್ಟೀಸ್ ಮಾಡಿದರೆ. ಈ ಒಂದು ನಲವತ್ತು ನಿಮಿಷ ಹೇಗಪ್ಪ ಅಂದ್ರೆ, ಇಪ್ಪತ್ತು ನಿಮಿಷ ಥ್ರೋಡೌನ್ ಎಕ್ಸ್ಪರ್ಟ್ ಅವರ ಜೊತೆ ಬ್ಯಾಟಿಂಗ್ ಪ್ರಾಕ್ಟೀಸ್ ನ ಮಾಡಿದ್ರು. ಇನ್ನು ಉಳಿದಿರುವಂತಹ ಇಪ್ಪತ್ತು ನಿಮಿಷ ಹರ್ಷಿತ್ ರಾಣಾ ಮತ್ತು ಅರ್ಷದೀಪ್ ಸಿಂಗ್ ಅವರ ಜೊತೆ ಇಪ್ಪತ್ತು ನಿಮಿಷ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡಿದರೆ. ಇದು ವಿರಾಟ್ ಅವರ ನಿನ್ನೆ ನೆಟ್ ಬ್ಯಾಟಿಂಗ್ ಪ್ರಾಕ್ಟೀಸ್ ಅಪ್ಡೇಟ್. ಮತ್ತು ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ವಿರಾಟ್ ಆ ಒಂದು ನೆಟ್ ಬ್ಯಾಟಿಂಗ್ ಪ್ರಾಕ್ಟೀಸ್ ಹೇಗಿತ್ತಪ್ಪ ಅಂದ್ರೆ, ಸೊ ಸ್ಟಾರ್ಟಿಂಗ್ ಕೆಲವೊಂದು ಡೆಲಿವರಿ ಎಡ್ಜ್ ಆಯ್ತು ಮತ್ತು ಮಿಸ್ ಆಗಿದ್ವು. ಆದ್ರೆ ಯಾವಾಗ ವಿರಾಟ್ ಒಂದ್ಸಲ ಸೆಟ್ ಆದ್ರು, ಅವಾಗ ಆ ಒಂದು ಬೌನ್ಸ್ ನ ಕ್ಲಿಯರ್ ಆಗಿ ರೀಡ್ ಮಾಡಿ ಸೂಪರ್ಬ್ ಆಗಿ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡಿದ್ದಾರೆ. ಸೊ ಆ ಒಂದು ವಿಡಿಯೋ ನೀವು ಸಹ ನೋಡ್ಬೇಕಾದ್ರೆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ ಆ ಒಂದು ವಿಡಿಯೋ ಪೋಸ್ಟ್ ಮಾಡ್ತೀನಿ. ಜಸ್ಟ್ ಆ ಒಂದು ವಿಡಿಯೋ ಅಷ್ಟೇ ಅಲ್ಲ, ನೆಕ್ಸ್ಟ್ ಬರುವಂತಹ I P L twenty twenty six interesting updates ನ ವಿತ್ ಇನ್ ಸೆಕೆಂಡ್ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. Next update, I P L twenty twenty six ಅಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಏನಪ್ಪಾ ಅಂದ್ರೆ, first update L S G team ಇಂದ ಒಂದು ಸೀಕ್ರೆಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಯಾರು ಸಹ ಬಿಲೀವ್ ಮಾಡಲ್ಲ. ಆಕ್ಚುಲಿ lsg team ಅಲ್ಲಿ ಆಗಿದ್ದೇನಪ್ಪಾ ಅಂದ್ರೆ, last I P L twenty twenty five ಆ ಒಂದು ಮೆಗಾ ಆಕ್ಷನ್ ಅಲ್ಲಿ L S G management Rishabh Pant ಅವರಿಗೆ ಬೈ ಮಾಡಿದಾಗ ಹ್ಯೂಜ್ ಪರ್ಸನ್ ಕಿಸಿ ಅವರು ಬೈ ಮಾಡಿದ್ರು. ಯಾವಾಗ ರಿಷಬ್ ಪಂತ್ ಅವರಿಗೆ ಬೈ ಮಾಡಿದ್ರು, ಅವಾಗ lsg management ಮತ್ತು L S G coach Justin Langer, ಅದೇ ರೀತಿಯಾಗಿ L S G mentor Zaheer Khan ಅವರ ನಡುವೆ ಒಂದು ಡೀಪ್ ಡಿಸ್ಕಷನ್ ಆಗಿತ್ತು. ಈ ಒಂದು ಡಿಸ್ಕಷನ್ ಅಲ್ಲಿ ಕ್ಲಿಯರ್ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ರಿಷಬ್ ಪಂತ್ ಅವರಿಗೆ ಯಾವ ರೂಲ್ ನ ಕೊಡಬೇಕು, ಯಾವ ಸ್ಲಾಟ್ ಅಲ್ಲಿ ರಿಷಬ್ ಪಂತ್ ಅವರಿಗೆ ಬ್ಯಾಟಿಂಗ್ ಮಾಡಿಸ್ಬೇಕು ಅಂತೇಳಿ ಆ ಒಂದು ಡಿಸ್ಕಷನ್ ಆಗಿತ್ತು. ಆದ್ರೆ ಇಲ್ಲಿ ಇಬ್ಬರ ಇಬ್ಬರ ರೂಲು ವೆರಿ ವೆರಿ ಇಂಪಾರ್ಟೆಂಟ್ ಆಗಿತ್ತು. ಒಂದು ಜಸ್ಟಿನ್ ಲ್ಯಾಂಗರ್, ಒಂದು ಜಹೀರ್ ಖಾನ್ ಅವ್ರದ್ದು. ಆದ್ರೆ ಇಲ್ಲಿ ಜಸ್ಟಿನ್ ಲ್ಯಾಂಗರ್ ಅವರ ಒಪಿನಿಯನ್ ಅಪ್ಪ ಅಂದ್ರೆ, ರಿಷಬ್ ಪಂತ್ ಅವರಿಗೆ ನಂಬರ್ ತ್ರೀ ಆ ಒಂದು ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಮಾಡಿಸ್ಬೇಕು ಅಂತೇಳಿ ಅವರ ಒಪಿನಿಯನ್. ಆದ್ರೆ ಆದ್ರೆ ಜಹೀರ್ ಖಾನ್ ಅವರ ಒಪಿನಿಯನ್ ಅಪ್ಪ ಅಂದ್ರೆ, ಇಲ್ಲ, ಇಲ್ಲಿ ರಿಷಬ್ ಪಂತ್ ಅವರು ಓಪನ್ ಮಾಡ್ಲಿ ಅಥವಾ ಲೋ ಡೌನ್ the order batting ಮಾಡ್ಲಿ, ಆದ್ರೆ ನಂಬರ್ ತ್ರೀ ಅಲ್ಲಿ ನಿಕೋಲಸ್ ಪೂರನ್ ಬ್ಯಾಟಿಂಗ್ ಮಾಡ್ಲೇಬೇಕು ಅಂತೇಳಿ ಇದು ಅವರ ಒಪಿನಿಯನ್. ಆದ್ರೆ ಆ ಒಂದು I P L twenty twenty five ಅಲ್ಲಿ ಆಗಿದ್ದೇನಪ್ಪ ಅಂದ್ರೆ, ಸೊ ನಂಬರ್ ತ್ರೀಲಿ ನಿಕೋಲಸ್ ಪೂರನ್ ಬ್ಯಾಟಿಂಗ್ ಆದ್ರು. ಆದ್ರೆ ರಿಷಬ್ ಪಂತ್ ಕಂಪ್ಲೀಟ್ಲಿ ಫ್ಲಾಪ್ ಆಗಿದ್ರು. ಆಮೇಲೆ ಎಂಡ್ ಆಫ್ the tournament ಅಲ್ಲಿ ಅಲ್ಲಿ ರಿಷಬ್ ಪಂತರು ಟಾಪ್ ಆಫ್ the order batting ಮಾಡಿದ್ರು. ಆದ್ರೆ ನಿಕೋಲಸ್ ಪೂರನ್ ಫಿನಿಶಿಂಗ್ ಅಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ಸೊ ಆದ್ರೆ ಒಂದು ಆ ಒಂದು ಟೂರ್ನಮೆಂಟ್ ಕಂಪ್ಲೀಟ್ ಆದ್ಮೇಲೆ ಒಂದು ಮೀಟಿಂಗ್ ಇರುತ್ತೆ, ಸೀಸನ್ ರಿವ್ಯೂ ಮೀಟಿಂಗ್ ಇರುತ್ತೆ. ಸೊ ಪ್ರತಿಯೊಂದು ಟೀಮ್ ದವರು ಈ ಒಂದು ಮೀಟಿಂಗ್ ನ ಮಾಡ್ತಾರೆ, ಆಕ್ಚುಲಿ ಆ ಒಂದು ಸೀಸನ್ ಅಲ್ಲಿ ಏನಾರ ತಪ್ಪು ಮಾಡಿದ್ವಿ ಅಂತೇಳಿ. ಸೊ ಅದೇ ರೀತಿಯಾಗಿ ಎಲ್ ಎಸ್ ಜಿ ಟೀಮ್ ಆ ಒಂದು ಮೀಟಿಂಗ್ ನ ಮಾಡಿದ್ರು. ಆದ್ರೆ ಈ ಒಂದು ಮೀಟಿಂಗ್ ನಲ್ಲಿ ಸೊ ಜಸ್ಟಿನ್ ಲ್ಯಾಂಗರ್ ಕ್ಲಿಯರ್ ಆಗಿ ಜಸ್ಟಿಫೈ ಮಾಡಿದರೆ ಅವರ ಸ್ಟ್ರಾಟಜಿಕೋ ಮತ್ತು ಅವರ ವಿಷನ್ ನ ಮ್ಯಾನೇಜ್ಮೆಂಟ್ಗೆ ಸಕ್ಸಸ್ಫುಲ್ ಆದ್ರು. ಆದ್ರೆ ಇಲ್ಲಿ ಜಹೀರ್ ಖಾನ್ ಅವರು ಕಂಪ್ಲೀಟ್ಲಿ ಫ್ಲಾಪ್ ಆಗಿದ್ದಾರೆ, ಅವರ ವಿಷನ್ ಆಗಲಿ ಅವರ ಸ್ಟ್ರಾಟಜಿಕ್ ಆಗಲಿ. ಸೊ ಆ ಒಂದು ರೀಸನ್ ಮೇಲೆ ಎಲ್ ಎಸ್ ಜಿ ಮ್ಯಾನೇಜ್ಮೆಂಟ್ ಜಹೀರ್ ಖಾನ್ಗೆ ಗುಡ್ ಬೈ ಹೇಳಿದ್ರು ಮತ್ತು ಇಲ್ಲಿ ಜಸ್ಟಿನ್ ಲ್ಯಾಂಗರ್ಗೆ ರಿಟರ್ನ್ ಮಾಡಿದ್ದಾರೆ ಆಸ್ ಎ ಹೆಡ್ ಕೋಚ್ ಆಗಿ. ಇದು ಸದ್ಯ ಆಗಿದ್ದು ಎಲ್ ಎಸ್ ಜಿ ಟೀಮ್ ಅಲ್ಲಿ ಬಂದಂತಹ huge update. Justin Langer so good coach, but ನೋಡಬೇಕು ಈಗ ಅವರ ಪ್ಲೇಸ್ ಅನ್ನ ರಿಟರ್ನ್ ಮಾಡಿದರೆ next I P L twenty twenty six ಅಲ್ಲಿ ಯಾವ ರೀತಿ ಕೋಚಿಂಗ್ ಮಾಡ್ತಾರೆ ಅಂತೇಳಿ. ಸೊ ನನ್ನ ಪ್ರಕಾರ ರಿಷಬ್ ಪಂತ್ ಡೆಫಿನೆಟ್ ಆಗಿ ಆ ಒಂದು ನಂಬರ್ ತ್ರೀ ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಮಾಡಲೇಬೇಕು. ನಂಬರ್ ಫೋರ್ ಅಲ್ಲಿ ಮೇ ಬಿ ನಿಕೋಲಸ್ ಪೂರನ್ ಬ್ಯಾಟಿಂಗ್ ಆಡಿದ್ರೆ ಪರವಾಗಿಲ್ಲ, but it's depending on game ಯಾವ ತರ ಹೋಗ್ತಾ ಇದೆ, ಮ್ಯಾಚ್ ಸಿಚುವೇಶನ್ ಯಾವ ರೀತಿ ಇದೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಲ್ಲಿ ರಿಷಬ್ ಪಂತ್ ನಂಬರ್ ತ್ರೀ ಆಡ್ಬೇಕಾ ಅಥವಾ ನಿಕೋಲಸ್ ಪೂರನ್ ನಂಬರ್ ತ್ರೀ ಆಡ್ಬೇಕಂತೇಳಿ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ? ರಿಷಬ್ ಪಂತ್ ಯಾವ ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಆಡಬೇಕು ಮತ್ತು ನಿಕೋಲಸ್ ಪೂರನ್ ಯಾವ ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಆಡ್ಬೇಕಂತೇಳಿ ಪ್ರತಿಯೊಬ್ಬರು ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ. ನೋಡಮ್ಮ ಯಾರೆಲ್ಲ ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. Next update R C B team ಇಂದ ಸೂಪರ್ಬ್ ಅಪ್ಡೇಟ್ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಿಲ್ಲ, ಸೊ ಬೇಗ ಬೇಗ ಒಂದು ಲೈಕ್ ಮಾಡಿ. ಏನಪ್ಪಾ ಅಪ್ಡೇಟ್ ಅಂತ ಕೇಳಿದ್ರೆ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನಿನ್ನೆ ಟ್ರಯಲ್ಸ್ ಕ್ಯಾಂಪ್ ಅನ್ನು ಸ್ಟಾರ್ಟ್ ಮಾಡಿದರೆ. ಈ ಒಂದು ಟ್ರಯಲ್ಸ್ ಕ್ಯಾಂಪ್ ಬರೋಬ್ಬರಿ ನಾಲ್ಕರಿಂದ ಐದು ದಿನ ನಡೆಯುತ್ತೆ. ಸೊ ಈ ಒಂದು ಟ್ರಯಲ್ಸ್ ಕ್ಯಾಂಪ್ಗೆ ಸಾಕಷ್ಟು ಡೊಮೆಸ್ಟಿಕ್ ಪ್ಲೇಯರ್ಸ್ಗೆ R C B management invite ಮಾಡಿದರೆ. ಬಟ್ ಯಾರಿಗೆಲ್ಲ ಇನ್ವೈಟ್ ಮಾಡಿದ್ರೆ ಅಂತ ಆ ಒಂದು ಇನ್ಫಾರ್ಮೇಶನ್ ಬೇಕಾದ್ರೆ, ಸೊ ಪ್ರತಿಯೊಬ್ಬ R C B fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪ್ರತಿಯೊಂದು ಅಪ್ಡೇಟ್ಸ್ ನ ಫಾಸ್ಟ್ ಆಗಿ ಕೊಡ್ತಾ ಇದ್ದೀನಿ. ಜಸ್ಟ್ ಇದು ಒಂದೇ ಅಲ್ಲ, ಮುಂದೆ ಬರುವಂತಹ R C B retention ಆಗಲಿ, R C B releasing players ಆಗಲಿ ಮತ್ತು ಆರ್ ಸಿ ಬಿಯ ಟಾರ್ಗೆಟ್ ಪ್ಲೇಯರ್ಸ್ ಬಗ್ಗೆ ಇನ್ಫಾರ್ಮೇಶನ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೊಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ R C B fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್, ಸಾಕಷ್ಟು R C B fans question ಆಗಿ ಕೇಳ್ತಾ ಇದ್ದಾರೆ, ಡೇವಿಡ್ ಮಿಲ್ಲರ್ ಅವರ ಟ್ರೇಡ್ ಏನಾಯ್ತು ಆರ್ ಸಿ ಬಿಗೆ ಅಂತೇಳಿ. ಬಟ್ ಆಸ್ ಪರ್ ನಾವು ರಿಪೋರ್ಟ್ಸ್ ಪ್ರಕಾರ R C B management ಈ ಒಂದು ಟ್ರೇಡ್ ನ ರಿಜೆಕ್ಟ್ ಮಾಡಿದರೆ. R C B management ಗೆ ಯಾವುದೇ ರೀತಿಯಾದ ಟ್ರೇಡ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಆರ್ ಸಿ ಬಿಗೆ ಯಾವೆಲ್ಲ ಪ್ಲೇಯರ್ಸ್ ಬೇಕಾಗಿಲ್ಲ, ಆ ಪ್ಲೇಯರ್ಸ್ ನ ಮಿನಿ ಆಕ್ಷನ್ ಗೆ ಬಿಡ್ತಾರೆ. ಮಿನಿ ಆಕ್ಷನ್ ಸರಿಯಾದ ಪರ್ಸ್ ತಗೊಂಡು ಸೊ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ನ ಬೈ ಮಾಡ್ಬೇಕಂತೇಳಿ R C B management ನೋಡ್ತಾ ಇದ್ದಾರೆ. ಬಟ್ ಆಸ್ ಪರ್ ನಾವು ಡೇವಿಡ್ ಮಿಲ್ಲರ್ ಅವರ ಒಂದು ಟ್ರೇಡ್ ರಿಜೆಕ್ಟ್ ಆಗಿದೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲಾ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.